ಸ್ನೇಹಿತರೆ ನಮಸ್ಕಾರ. ನಿಮಗೆ ಶಮಂತ್ ಗೌಡ ಅಂತ ಹೇಳಿದ್ರೆ ತಟ್ಟಂತೇಳಿ ಯಾರು ಅಂತೇಳಿ ಗೊತ್ತಾಗಲ್ಲ ಅನ್ಸುತ್ತೆ. ಅದೇ ಬ್ರೋಗೌಡ ಅಂತ ಹೇಳಿದ್ರೆ ತಟ್ಟಂತೇಳಿ ಯಾರು ಅಂತೇಳಿ ಗೊತ್ತಾಗುತ್ತೆ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಪಾಪ್ಯುಲರ್ ಆಗಿರುವಂತಹ ಮತ್ತು ರೀಲ್ಸ್ಗಳ ಮೂಲಕ ತನ್ನದೇ ಆದಂತಹ ಹಲ್ಚಲನ್ನು ಎಬ್ಬಿಸಿದಂತಹ, ಬಿಗ್ ಬಾಸ್ ಸ್ಪರ್ಧೆಯೂ ಕೂಡ ಆಗಿದ್ದಂತಹ, ಹಾಗೆಯೇ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಖ್ಯಾತಿಯ shamanth brogowda ಎಂಗೇಜ್ಮೆಂಟನ್ನು ಮಾಡ್ಕೊಂಡಿದ್ದಾರೆ. ಸಡನ್ ಆಗಿ ತಾವು ಪ್ರೀತಿಸ್ತಿದ್ದಂಥ ಹುಡುಗಿಯ ಜೊತೆಗೆ ಎಂಗೇಜ್ಮೆಂಟನ್ನು ಮಾಡ್ಕೊಂಡಿದ್ದಾರೆ, ರಿಂಗನ್ನು ಬದಲಾಯಿಸಿದ್ದಾರೆ. ಹಾಗಾದರೆ ಬಹುಕಾಲದ ಮುದ್ದು ಪ್ರೀತಿಗೆ ಸೋತಿರುವಂತಹ ಈ ಬ್ರೋಗೌಡ ಯಾರನ್ನ ವರಿಸ್ತಾ ಇದ್ದಾರೆ, ಯಾರ ಜೊತೆಗೆ ಎಂಗೇಜ್ಮೆಂಟನ್ನು ಮಾಡ್ಕೊಂಡಿದ್ದಾರೆ, ಆಕೆಯ ಹಿನ್ನೆಲೆ ಏನು, ಆಕೆಯು ಕೂಡ ಇದೇ ರೀತಿ ಬಣ್ಣದ ಲೋಕದ ಹಿನ್ನೆಲೆಯನ್ನ ಹೊಂದಿರೋರ, ಆಕೆಯನ್ನು ನೀವು ಮುಂಚೆ ನೋಡಿದ್ರ? ಈ ಕುರಿತಾದಂತಹ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಿಗ್ ಬಾಸ್ ಸೀಸನ್ 8ರ ಸ್ಪರ್ಧಿ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಖ್ಯಾತಿಯ ಶಮಂತ್ ಬ್ರೋಗೌಡ, ರೀಲ್ಸ್ಗಳಲ್ಲಿ ಬ್ರೋಗೌಡ ಅಂತಲೇ ತುಂಬ ಪಾಪ್ಯುಲರ್ ಆಗಿರುವಂತಹ ಈತ ಈಗ ತನ್ನ ಅಭಿಮಾನಿಗಳಿಗೆ, ತನ್ನ ಫ್ಯಾನ್ಸ್ಗೆ ಒಂದು ದೊಡ್ಡ ಗುಡ್ ನ್ಯೂಸನ್ನೇ ಕೊಟ್ಟಿದ್ದಾರೆ. ಒಂದಷ್ಟು ಹೆಣ್ಮಕ್ಳಿಗೆ ಹಾರ್ಟ್ ಬ್ರೇಕಿಂಗ್ ಸುದ್ದಿಯನ್ನು ಕೂಡ ಕೊಟ್ಟಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಶಮಂತ್ ಆಲಿಯಾಸ್ ಬ್ರೋಗೌಡ ಈಗ ಎಂಗೇಜ್ಮೆಂಟನ್ನು ಆಗಿದ್ದಾರೆ. ಶಮಂತ್ ಆಲಿಯಾಸ್ ಬ್ರೋಗೌಡ ಅವರನ್ನ ಮದುವೆ ಆಗ್ತಿರುವಂಥ ಹುಡುಗಿಯ ಹೆಸರು ಮೇಘನಾ ಅಂತೇಳಿ. ಈಕೆ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟು, ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಇರುವಂತಹ ಹುಡುಗಿ. ಇದೇ ಶಮಂತ್ ಬ್ರೋಗೌಡ ಜೊತೆಗೆ ಸಾಕಷ್ಟು ರೀಲ್ಸ್ಗಳಲ್ಲಿ ಜೊತೆಯಾಗಿ ಕಾಣಿಸಿಕೊಂಡಿದ್ದಂಥ ಇದೇ ಮೇಘನಾ ಈಗ ಶಮಂತ್ ಅವರನ್ನ ವರಿಸ್ತಾ ಇದ್ದಾರೆ, ಪತಿಯಾಗಿ ಸ್ವೀಕರಿಸ್ತಾ ಇದ್ದಾರೆ. ಈ ಹಿಂದೆ ಸಾಕಷ್ಟು ಬಾರಿ ಜೊತೆ ಜೊತೆಯಾಗಿ ಇವರು ರೀಲ್ಸ್ ಮಾಡಿದ್ದನ್ನು ಬಹುಶಃ ನೀವು ನೋಡಿರ್ತೀರಾ. ಇನ್ನೂ ವಿಶೇಷ ಏನು ಅಂತ ಹೇಳಿದ್ರೆ, ಪ್ರೇಮಿಗಳ ದಿನದಂದು ಇವರಿಬ್ಬರ ಪ್ರೀತಿಯ ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಈ ಗುಟ್ಟಾಗಿದ್ದಂಥ ಪ್ರೀತಿಯನ್ನ ವಿಚಾರವನ್ನ ರಟ್ಟು ಮಾಡಿದ್ರು. ಇದೀಗ ಪ್ರೀತಿಸಿದಂಥ ಹುಡುಗಿಯ ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ಸಜ್ಜಾಗಿದ್ದಾರೆ ಶಮಂತ್ ಗೌಡ. ಇದರ ಮೊದಲ ಭಾಗವಾಗಿ ಎಂಗೇಜ್ಮೆಂಟ್ ಕೂಡ ಆಗಿದೆ. ನಟ ಶಮಂತ್ ತನ್ನ ಬಹುದಿನದ ಗೆಳತಿ ಮೇಘನ ಜೊತೆಗೆ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದಾರೆ. ಶಮಂತ್ ಮೇಘನ ಬಹುಕಾಲದ ಪ್ರೀತಿಗೆ ಅಧಿಕೃತ ಮುದ್ರೆ ಭಾನುವಾರ ಬಿದ್ದಿದೆ. ಶಮಂತ್ ಮೇಘನ ಮದುವೆಗೂ ತಯಾರಿಗಳು ಕೂಡ ನಡೆದಿದ್ದಾವೆ. ಶೀಘ್ರವೇ ಬ್ರೋಗೌಡ ಅವರ ಮದುವೆ ಯಾವಾಗ, ಎಲ್ಲಿ ಅನ್ನುವಂತಹ ಮಾಹಿತಿ ಸಿಗಲಿದೆ. ಶಮಂತ್ ಆಲಿಯಾಸ್ ಬ್ರೋಗೌಡ ಅವರು ತಮ್ಮ ಅದ್ಭುತ ಅಭಿನಯದ ಶಮಂತ್ ಆಲಿಯಾಸ್ ಬ್ರೋಗೌಡ ಅವರು ಈಗಾಗಲೇ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಅನ್ನು ಕೂಡ ನಟಿಸ್ತಾ ಇದ್ದಾರೆ. ಈ ಸೀರಿಯಲ್ನಲ್ಲಿ ಈ ಶಮಂತ್ ಮಾಡ್ತಿರುವಂತಹ ಪಾತ್ರ ತುಂಬಾ ಜನರನ್ನ ಸೆಳೀತಾ ಇದೆ, ಜೊತೆಗೆ ತುಂಬಾ ಇಷ್ಟವೂ ಕೂಡ ಆಗ್ತಿದೆ. ಸಾಕಷ್ಟು ಜನರನ್ನ ಈಗಾಗಲೇ ತಲುಪಿಯಾಗಿದೆ. ಬಿಗ್ ಬಾಸ್ನಲ್ಲಿ ಸಿಕ್ಕಂಥ ಪಾಪ್ಯುಲಾರಿಟಿಗೂ ಜೊತೆಗೆ ಇಲ್ಲಿ ಶಮಂತ್ಗೆ ಸಿಕ್ಕಿರುವಂಥ, ಈ ಸೀರಿಯಲ್ನಲ್ಲಿ ಸಿಕ್ಕಿರುವಂಥ ಪಾಪ್ಯುಲಾರಿಟಿಗೂ ತುಂಬ ಅಜಗಜಾಂತರ ವ್ಯತ್ಯಾಸವಿದೆ. ಯಾಕಂತ ಹೇಳಿದ್ರೆ ಸುಂದರವಾದಂಥ ಪಾತ್ರ ಅದು, ಅಷ್ಟೇ ಚೆನ್ನಾಗಿರುವಂಥ ಧಾರಾವಾಹಿಯ ಕತೆ ಕೂಡ. ಹೀಗಾಗಿ ಇಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ಸನ್ನು ಪಡೆದಿದ್ದಾರೆ ಈ ಶಮಂತ್ ಆಲಿಯಾಸ್ ಬ್ರೋಗೌಡ.
ಇಲ್ಲಿ ಶಮಂತ್ ಅಲಿಯಾಸ್ ಬ್ರೋಗೌಡ ಈಗಾಗಲೇ ಹಿರಿತೆರೆಯಲ್ಲೂ ಕೂಡ ಮಿಂಚೋದಕ್ಕೆ ಸಿದ್ಧವಾಗಿದ್ದಾರೆ ಅನ್ನೋದು ಗೊತ್ತಾಗಿದೆ. ಎಂ ಆನಂದರಾಜ್ ನಿರ್ದೇಶನದಲ್ಲಿ ಹೊಸ ಸಿನಿಮಾದಲ್ಲಿ ಒಂದು ನಟಿಸೋದಕ್ಕೂ ಕೂಡ ಸಹಿಯನ್ನು ಹಾಕಿದ್ದಾರೆ ಅನ್ನೋದು ಗೊತ್ತಾಗಿದೆ. ಈ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ವೈಷ್ಣವ್ ಪಾತ್ರದ ಮೂಲಕ ಗುರುತಿಸಿಕೊಂಡಿರುವಂಥ ಶಮಂತ್ ಈ ಸೀರಿಯಲ್ನಲ್ಲಿ ಒಳ್ಳೆಯ ಪಾಪ್ಯುಲಾರಿಟಿ ಮತ್ತು ಒಳ್ಳೆಯ ಸ್ಪೇಸನ್ನೇ, ಸ್ಕ್ರೀನ್ ಸ್ಪೇಸನ್ನೇ ಪಡೆದುಕೊಂಡ್ರು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ಆರಂಭದಲ್ಲಿ ಸಿಕ್ಕಂತಹ ಸೀರಿಯಲ್ನ ಯಶಸ್ಸಿದೆಯಲ್ಲ, ಇದು ಕೊನೆವರೆಗೂ ಕೂಡ ಕರ್ಕೊಂಡು ಹೋಗುತ್ತೆ. ನಂತರ ಈ ರೀಲ್ಸು ಮತ್ತು ಕೇವಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗೆ ಸೀಮಿತವಾಗಿದ್ದಂಥ ಬ್ರೋಗೌಡ ಎಲ್ಲೋ ಒಂದು ಕಡೆ ಒಳ್ಳೆಯ ಅವಕಾಶವನ್ನು ಗಿಟ್ಟಿಸ್ಕೊಂಡು ಹೋಗ್ತಿರುವಂಥದ್ದು ಖುಷಿಯ ವಿಚಾರನೆ. ಮೊನ್ನೆ ಅಷ್ಟೇ ಹುಡುಗಿಯನ್ನು ಪರಿಚಯಿಸಿದಂತಹ ಶಮಂತ್ ಈಗ ಅದೇ ಹುಡುಗಿಯ ಜೊತೆಗೆ ರಿಂಗನ್ನು ಬದಲಾಯಿಸಿಕೊಂಡಿರುವಂಥದ್ದು ತುಂಬ ಖುಷಿಯ ವಿಚಾರ. ಪ್ರೀತಿಸಿದ ಹುಡುಗಿ ಮೇಘನ ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ರೆಡಿಯಾಗಿರುವಂಥದ್ದು, ಕುಟುಂಬ ಸದಸ್ಯರ ಸಮ್ಮುಖದಲ್ಲಿ ಹಾರ ಮತ್ತು ಉಂಗುರವನ್ನು ಬದಲಾಯಿಸಿಕೊಳ್ಳೋದ್ರ ಮೂಲಕ ಮೇಘನ ಮತ್ತು ಶಮಂತ್ ಎಂಗೇಜ್ಮೆಂಟನ್ನು ಮುಗಿಸ್ಕೊಂಡಿದ್ದಾರೆ. ಇನ್ನು ಈ ಮೇಘನ ನೋಡೋದಕ್ಕೂ ಕೂಡ ತುಂಬ ಮುದ್ದಾಗಿದ್ದಾರೆ. So that made for each other ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟನ್ನು ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರಿಬ್ಬರು ಕೂಡ ತುಂಬ ಆ್ಯಕ್ಟಿವ್ ಆಗಿರುವಂಥವ್ರು, ಸಿಕ್ಕಾಬಟ್ಟೆ ಮುಂಚೆಯಿಂದನೂ ಕೂಡ ರೀಲ್ಸನ್ನು ಮಾಡ್ತಿದ್ದವರು. ಇವರ ಅದ್ಭುತ ಕಂಠದ ಅದೆಷ್ಟೋ ಮೋಟಿವೇಶನಲ್ ವೀಡಿಯೋಸ್ಗಳು ಇಂದಿಗೂ ಕೂಡ ಟ್ರೆಂಡಿಂಗ್ನಲ್ಲಿದ್ದಾವೆ. ಈ ಕಡೆ ಶಮಂತ್ ಮದುವೆ ಆಗ್ತಿರುವಂಥ ವಿಚಾರ, ಮೇಘನ ಅವರ ಈ ಕಡೆ ಶಮಂತ್ ಮದುವೆ ಆಗ್ತಿರುವಂಥ ಹುಡುಗಿ ಮೇಘನ ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ಆಕ್ಟಿವ್ ಆಗಿದ್ದಾರೆ. ಇವರಿಬ್ಬರು ಕೂಡ ಜೊತೆಯಾಗಿ ಸಾಕಷ್ಟು ರೀಲ್ಸ್ಗಳನ್ನು ಕೂಡ ಮಾಡಿದ್ರು. ಇವರಿಬ್ಬರು ತುಂಬ ವರ್ಷಗಳಿಂದ ಪ್ರೀತಿಸ್ತಾ ಇದ್ರು. ಇದೀಗ ಎಂಗೇಜ್ಮೆಂಟನ್ನು ಆಗಿದ್ದಾರೆ ಅನ್ನೋದು ಗುಟ್ಟಾಗಿ ಉಳಿದಿರುವಂಥ ವಿಚಾರ ಏನಲ್ಲ. ಬಹುಶಃ 8 ವರ್ಷದ ಪ್ರೀತಿ ಇದೆ ಅನ್ನುವಂಥದ್ದು ಕೆಲವರ ಮಾಹಿತಿ. 8 ವರ್ಷದಿಂದ ಇವರಿಬ್ಬರು ಕೂಡ ಪ್ರೀತಿಸ್ತಾ ಇದ್ರು ಅನ್ನುವಂಥ ಮಾಹಿತಿ ಇದೆ. ಇನ್ನು ಇವರ ಮದುವೆ ಯಾವಾಗ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ಮಾಹಿತಿಯನ್ನು ಬಿಟ್ಟುಕೊಟ್ಟಿಲ್ಲ. ಕೆಲವೇ ದಿನಗಳಲ್ಲಿ ಮದುವೆಯ ತೀರ್ಮಾನವನ್ನು ಮಾಡ್ತಾರೆ. ಎರಡೂ ಕುಟುಂಬದವರು ಕೂತು ಮಾತನಾಡಿ ಮದುವೆ ಯಾವಾಗ ಎಲ್ಲಿ ಅನ್ನೋದ್ರ ಬಗ್ಗೆನೂ ಕೂಡ ತೀರ್ಮಾನವನ್ನು ಮಾಡ್ತಾರೆ. ಮತ್ತು ತುಂಬ ಸ್ಪೆಷಲ್ ಆಗಿ ಮದುವೆ ಆಗಬೇಕು ಅನ್ನುವಂತಹ ಒಂದು ತೀರ್ಮಾನವನ್ನು ಕೂಡ ಇವರಿಬ್ಬರು ಕೂಡ ಮಾಡಿಕೊಂಡಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಈ ಬ್ರೋಗೌಡ bigg boss ಸೀಸನ್ 8ರಲ್ಲೂ ಕೂಡ ಸ್ಪರ್ಧಿಯಾಗಿ ಒಳಗಡೆ ಹೋಗಿದ್ರು. ಅಲ್ಲೂ ಕೂಡ ತುಂಬ ಪಾಪ್ಯುಲಾರಿಟಿಯನ್ನು ಪಡೆದಿದ್ರು. ಒಂದಷ್ಟು ಜನರ ಪ್ರೀತಿಯನ್ನು ಕೂಡ ಗಳಿಸಿದ್ರು. ವಿಶೇಷವಾದಂಥ ಮ್ಯಾನರಿಸಮ್ ಮೂಲಕ ಇಷ್ಟ ಆಗಿದ್ರು ಸಾಕಷ್ಟು ಜನರಿಗೆ. ಈಗ ಹೊರಗಡೆ ಬಂದ ಬಳಿಕ ಒಳ್ಳೆ ಅವಕಾಶ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಅನ್ನುವಂತಹ ಒಳ್ಳೆ ಅವಕಾಶ ಸಿಕ್ತು. ಇಲ್ಲೂ ಕೂಡ ವೈಷ್ಣವ ಅನ್ನುವಂತಹ ಪಾತ್ರ ಒಳ್ಳೆ ಐಡೆಂಟಿಫಿಕೇಶನ್ ಅನ್ನು ಪಡೆದುಕೊಳ್ತು. ಆರಂಭದಿಂದನೂ ಕೂಡ ಇರುವಂಥ ಬ್ರೋಗೌಡಗೆ ಈಗ ಒಂದು ರೀತಿಯಾದಂಥ ಬೆಂಚ್ ಮಾರ್ಕ್ ಸೃಷ್ಟಿಸುವಂಥ ಸೀರಿಯಲ್ ಆಗಿ ಇದು ಬದಲಾಯಿತು. ಈಗ ಮುಂದೆ ಸಿನಿಮಾಗಳಲ್ಲೂ ಕೂಡ ನಟಿಸುವಂಥ ಅವಕಾಶಗಳು ಕೂಡ ಸಿಗ್ತಿರೋದ್ರಿಂದ ಬಹುಶಃ ಇದು ಒಳ್ಳೆ ಅದೃಷ್ಟದ ಮೆಟ್ಟಿಲಾಗಬಹುದು ಬ್ರೋಗೌಡಗೆ ಅನ್ನೋದು. ಮೇಘನ ಮತ್ತು ಬ್ರೋಗೌಡಗೆ ನಿಮ್ಮ ಹಾರೈಕೆ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.